ಮಂಜೇಶ್ವರ ಫೆಡ್ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿಯ ಪ್ರಥಮ ವಾರ್ಷಿಕ ಮಹಾಸಭೆ. ಮಂಜೇಶ್ವರ ಫೆಡ್ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿಯ ಪ್ರಥಮ ವಾರ್ಷಿಕ ಮಹಾಸಭೆಯು ಉಪ್ಪಳ ಕೈಕಂಬ ಪಂಚಮಿ ಹಾಲ್ನಲ್ಲಿ ಕಂಪನಿಯ ಚೇರ್ಮನ್ ಶ್ರೀ ಖಾದರ್ ಕೆಎಂ ರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ನಿರ್ದೇಶಕರಾದ ಶ್ರೀಮತಿ ಬಿ ಫಾತಿಮಾ ವರದಿ ಮಂಡಿಸಿದರು. ಖರ್ಚು ವೆಚ್ಚಗಳ ಬಗ್ಗೆ ಹಾಗೂ ಆಡಿಟ್ ವರದಿಯ ಬಗ್ಗೆ ನಿರ್ದೇಶಕರಾದ ಶ್ರೀಮತಿ ಜ್ಯೋತಿಷ ವಿವರಿಸಿದರು. ಕಂಪನಿಯ ನೂತನ ಆಡಳಿತ ಸಮಿತಿಯ ಬಗ್ಗೆ ಹಾಗೂ ಆಡಿಟರ್ ನೇಮಕಾತಿ ಬಗ್ಗೆ ಕಂಪನಿ ಅಡ್ವೈಸರ್ ಶ್ರೀ ಅನಿಲ್ ಕುಮಾರ್ ವಿವರಿಸಿದರು. ನಿರ್ದೇಶಕರಾದ ಶ್ರೀ ನಾಗೇಶ್ ವರ್ಕಾಡಿ, ಶ್ರೀ ಮೊಯ್ದೀನ್ ಶಫೀಕ್, ಶ್ರೀ ಚಂದ್ರಹಾಸ ಶೆಟ್ಟಿ, ಶ್ರೀ ಅಶ್ರಫ್ ಕುಂಜತ್ತೂರ್, ಶ್ರೀ ಚಿದಾನಂದ, ಕಂಪನಿ ಸಿಇಒ ಶ್ರೀಮತಿ ಅಶ್ವತಿ ಭಾಗವಹಿಸಿದರು. ಸೆಕ್ರೆಟರಿ ರಾಮಚಂದ್ರ ಟಿ ಸ್ವಾಗತಿಸಿ ನಿರ್ದೇಶಕಿ ಶ್ರೀಮತಿ ಐರಿನ್ ಜೋಸ್ಟಿನ್ ವಂದಿಸಿದರು. ಕಂಪನಿಯ ನೂತನ ಆಡಳಿತ ಮಂಡಳಿಯ ಸದಸ್ಯರಾದ ಖಾದರ್ ಕೆಎಂ, ಜ್ಯೋತಿಷ, ರಾಜಶೇಖರ್ ಎನ್, ಐರಿನ್ ಜೋಸ್ಟಿನ್, ನಾಗೇಶ್ ಎಂ, ರಾಮಚಂದ್ರ ಟಿ, ಮೊಯ್ದೀನ್ ಶಫೀಕ್, ಅನಿಲ್ ಕುಮಾರ್ ಡಿ, ಬಿ ಫಾತಿಮಾ, ಅಶ್ರಫ್ ಕುಂಜತ್ತೂರು, ಚಿದಾನಂದ ಎಂಬವರನ್ನು ಆಯ್ಕೆ ಮಾಡಲಾಯಿತು.